ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೀರ್ತಿ ರೋಹಿತ್. ಈ ವಿಡಿಯೋದಲ್ಲಿ ನಾನು ಹೊಸ ಸೋಪ್ ಬಾಕ್ಸ್ ಬಗ್ಗೆ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸೋಪ್ ಬಾಕ್ಸ್ ತುಂಬಾ ಚೆನ್ನಾಗಿದೆ, ನೀವು ಕೂಡ ಇಷ್ಟ ಆದರೆ ಪರ್ಚೇಸ್ ಮಾಡ್ಬೋದು. ಈ ಸೋಪ್ ಬಾಕ್ಸ್ ಜೊತೆಗೆ ನೀವು ಈ ಹುಕ್ನು ಕೂಡ ನೀವು ಪರ್ಚೇಸ್ ಮಾಡಬೇಕು. ಯಾಕಂತಂದರೆ ಇದನ್ನು ನೀವು ಟೈಲ್ಸ್ಗೆ ನೀವು ಸ್ಟಿಕ್ ಮಾಡಬೇಕು. ಇದಕ್ಕೆ ಸ್ಟಿಕ್ ಮಾಡಿನೇ ಆ ಬಾಕ್ಸ್ನ ನೀವು ಹ್ಯಾಂಗ್ ಮಾಡೋಕ್ಕಾಗೋದು. ಸೊ ಈ ಥರ ಟೈಲ್ಸ್ಗೆ ನೀವು ಫಿಕ್ಸ್ ಮಾಡೋದ್ರಿಂದ ನೀವು ಅದಕ್ಕೆ ಆದ ಒಂದು ಪ್ಲೇಸ್ ಕೊಡಬೇಕು ಅಂತೇನಿಲ್ಲ. ನಿಮಗೆ ಎಲ್ಲಿ ಆರಾಮ್ಸೆ ಸಿಗುತ್ತೆ ಸೋಪು, ನಿಮ್ಮ ಹೈಟಿಗೆ ತಕ್ಕಂತೆ ನೀವು ಅದನ್ನ ಬಾಕ್ಸ್ನ ಫಿಕ್ಸ್ ಮಾಡಿಕೊಂಡೆ ಸೋಪು ಮತ್ತು ಬ್ರಷ್ನು ಕೂಡ ನೀವು ಫಿಕ್ಸ್ ಮಾಡ್ಕೊಂಡು ಬಳಸ್ಕೊಬೋದು. ಈ ಬಾಕ್ಸು ಲೈಟ್ ವೆಯ್ಟ್ ಆಗಿದೆ. ಇದನ್ನ ಫಿಕ್ಸ್ ಮಾಡೋಕ್ಕೆ ಯಾವುದೇ ಡ್ರಿಲ್ಲಿಂಗ್ ಮಿಷಿನ್ ಬೇಕಾಗಿಲ್ಲ. ಸ್ಟಿಕ್ಕರ್ಸ್ನ ಪರ್ಚೇಸ್ ಮಾಡಿ ಅದನ್ನು ನೀಟಾಗಿ ಗೋಡೆಗೆ ನೀವು ಅದನ್ನ ಸ್ಟಿಕ್ ಮಾಡಿ, ನೀರು ಏನೇ ಇದ್ದರೂ ಅದನ್ನ ನೀಟಾಗಿ ಬಟ್ಟೆಲಿ ಒರೆಸ್ಬಿಟ್ಟು ಸ್ಟಿಕ್ಕರ್ನ ಫಿಕ್ಸ್ ಮಾಡಿ ಆಮೇಲೆ ನೀವು ಈ ಬಾಕ್ಸ್ನ ಫಿಕ್ಸ್ ಮಾಡ್ಕೊಬೋದು. ನೋಡಿ, ಇಲ್ಲಿ ಈ ಥರ ಬ್ರಷ್ನ ಹ್ಯಾಂಗ್ ಮಾಡೋದಕ್ಕೆ ಹುಕ್ಕು ಕೊಟ್ಟಿದ್ದಾರೆ, ತೋರಿಸ್ತಾ ಇದ್ದೀನಿ. ಇದು ಲೈಟ್ ವೆಯ್ಟ್ ಆಗಿದೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಈ ಥರ ಬಾಕ್ಸಲ್ಲಿ ನೀವು ಸೋಪ್ ಇಡೋದ್ರಿಂದ ನಿಮಗೆ ಯಾವುದೇ ಅಂತಂದರೆ ಸೋಪ್ ಇಡೋದಕ್ಕೆ ಎಕ್ಸ್ಟ್ರಾ ಜಾಗ ಬೇಕು ಅಂತ ಏನಿಲ್ಲ, ನೀವು ಆರಾಮ್ಸೆ ಇದನ್ನ ಬಳಸ್ಕೊಬೋದು. ಈ ಬಾಕ್ಸ್ ತುಂಬಾ ಚೆನ್ನಾಗಿದೆ. ಇದನ್ನ ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದೆ. ನೋಡಿ, ಇಲ್ಲಿ ಈಗ ಬಾಕ್ಸ್ ಏನಾದ್ರು ಕೊಳೆ ಆದರೆ ನೀವು ಅಂದರೆ ಸೋಪೆಲ್ಲ ಮೆತ್ಕೊಂಡಿದ್ರೆ ಅದನ್ನು ನೀಟಾಗಿ ರಿಮೂವ್ ಮಾಡಿ ವಾಶ್ ಮಾಡಿಬಿಟ್ಟು ಮತ್ತೆ ಅದೇ ಜಾಗಕ್ಕೆ ನೀವು ಫಿಕ್ಸ್ ಮಾಡ್ಕೊಬೇಕು. ಹೋಲ್ ಬಾಕ್ಸ್ನೇ ತೆಗಿಬೇಕು ಅಂತೇನಿಲ್ಲ. ಆ ಕಂಪಾರ್ಟ್ಮೆಂಟ್ಸ್ ಡೋರ್ಸ್ ಇದೆಯಲ್ಲ, ಅದನ್ನು ನೀವು ರಿಮೂವ್ ಮಾಡಿಕೊಂಡು ನೀವು ಅದನ್ನ ವಾಶ್ ಮಾಡಿಬಿಟ್ಟು ನೀಟಾಗಿ ಮತ್ತೆ ಅದಕ್ಕೆ ಫಿಕ್ಸ್ ಮಾಡ್ಬೋದು. ಇಲ್ಲಿ ಎರಡು ಕಂಪಾರ್ಟ್ಮೆಂಟ್ಸ್ನು ಕೂಡ ನೀವು ಓಪನ್ ಮಾಡ್ಬೋದು. ಹಾಗೆ ಇದು ಕ್ಲೀನ್ ಮಾಡೋದಕ್ಕೂ ಕೂಡ ಸುಲಭವಾಗಿದೆ, ಫಿಕ್ಸ್ ಮಾಡೋದಕ್ಕೂ ಕೂಡ ಸುಲಭವಾಗಿದೆ ಇದು. ಈ ಸೋಪ್ ಬಾಕ್ಸು ನಿಮಗೆ ಇಷ್ಟ ಆದರೆ ಇದನ್ನ ಫ್ಲಿಪ್ಕಾರ್ಟಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಇದನ್ನ ನಾನು ಫ್ಲಿಪ್ಕಾರ್ಟಲ್ಲಿ ಪರ್ಚೇಸ್ ಮಾಡಿದೆ. ಒಂದೊಂದು ಕಂಪ್ನಿದು ಬೇರೆ ಬೇರೆ ಕಾಸ್ಟಲ್ಲಿದೆ. ಯಾವುದು ರೇಟಿಂಗ್ ಚೆನ್ನಾಗಿದೆ ಅದನ್ನ ನೋಡ್ಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಈ ಸೋಪ್ ಬಾಕ್ಸ್ ನಿಮಗೆ ಇಷ್ಟ ಆದರೆ ಇದನ್ನ ಪರ್ಚೇಸ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.